ಹಂಗೆಲ್ಲ ಮಾಡಬೇಡಿ ಇವ್ರೆ ಅಲ್ಲ ನಾನು ಹೇಳ್ತೀನಿ ನಿಮ್ದೇನ್ ಬಹಳ ಚೆನ್ನಾಗಿಲ್ಲ ಗೊತ್ತಾಯ್ತಲ್ಲ ಒಂದ್ ಕುರ್ಡ್ ಕಣ್ಣು ಒಂದ್ ಮೆಲ್ಕಣ್ಣು ನೇರವಾಗಿ ಹೇಳ್ಬಿಡ್ತಾ ಇದ್ದೀನಿ ಗೊತ್ತಾಯ್ತಲ್ಲ ಅವೆಲ್ಲ ಬಂದಾಗ ಆ ಪರಿಸ್ಥಿತಿ ಮಾಡ್ಕೋಬೇಡಿ ಏನಾರು ಒಂದ್ ಮಾತುಕತೆ ಮಾಡಿ ಇತ್ಯರ್ಥ ಮಾಡಿ ಅವರು ಇದಾರೆ ಅವ್ರೇನೋ ಸುಮ್ಮನೆ ಕೊಂಡ್ಕೊಳ್ಳಿಲ್ಲ ಬಿಟ್ಟಿ ತಗೊಂಡಿಲ್ಲ ಟ್ರೆಸ್ಪರ್ಸರ್ಸ್ ಅಲ್ಲ ಎಲ್ಲ ಇದಾರೆ ಅವ್ರನ್ನ ಯು ಫೈಂಡ್ಔಟ್ ಸಿಟ್ ಅ ಕ್ರಾಸ್ ಡೂ ಸಮ್ಥಿಂಗ್ ಅವರು ಹಾಡು ಹಾಂಡ್ ಮನಿನ ಕಳ್ಕೊಂಡ್ಬಿಟ್ಟಿದ್ದಾರೆ ಒಬ್ರು ಲಾಯರ್ ಹತ್ರ ಬಂದಿದ್ರೆ ನಿಮ್ಗಳ ಹತ್ರನೇ ಬಂದಿದ್ರೆ ನೀವೇ ಹೇಳ್ತಿದ್ರಿ ಇದೆಲ್ಲ ಚೆನ್ನಾಗಿರೋ ಪ್ರಾಪರ್ಟಿ ಅಲ್ಲಪ್ಪ ತಗೋಬೇಡಿ ಹಿಂಗೆಲ್ಲ ಇದೆ ಪ್ರಾಬ್ಲಮ್ ಈ ಬೆಂಗಳೂರ್ನಂತ ಊರಲ್ಲಿ ಡಿ ಎಸ್ ಸೈಟ್ ಕೊಂಡ್ಕೊಳ್ಳಕ್ ಆಗಲ್ಲ ಸೊ ರೆವಿನ್ಯೂ ಸೈಟ್ಗೆ ಹೋಗ್ತಾರೆ ಕಷ್ಟಪಟ್ಟು ದುಡ್ಡನ್ನ ನಾಕಣ್ಣಿಗೆ ಸಿಗುತ್ತೆ ಅಂತ ತಗೊಂಡ್ಬಿಡ್ತಾರೆ ಅದು ಪ್ರಾಬ್ಲಮ್ ಸಿಕ್ಕಾಕೊಂಡ್ಬಿಡ್ತಾರೆ ಆಮೇಲೆ ಒದ್ದಾಟ ಆಗುತ್ತೆ ಹ್ಯೂಮನ್ ಪ್ರಾಬ್ಲಮ್ ಟ್ರೆಸ್ ಪಸರ್ಸ್ ಆಗಿ ಹಗ್ಲೋ ರಾತ್ರಿ ಬಂದು ಉಡಿಸ್ಲಾಕೊಂಡು ಕುತ್ಕೊಂಡ್ಬಿಟ್ಟು ನಂದೇ ಪ್ರಾಪರ್ಟಿ ಏನ್ ಮಾಡ್ಕೋತೀಮ್ ಮಾಡ್ಕೋ ಅನ್ನೋ ಕತೆ ಬೇರೆ ದೇ ಆಲ್ಸೋ ಹ್ಯಾವ್ ಸಮ್ ರೆಜಿಸ್ಟರ್ಡ್ ಸೇಲ್ ಇಟ್ ಸಮ್ ಓನರ್ ಥಿಂಗ್ಸ್ ಪ್ಲೇಸ್ ಲಾಸ್ಟ್ ಅಕೇಶನ್ ಯು ವಾಂಟೆಡ್ ಟು ಸಿ ಸೋಮಶೇಖರ್ ರಾ ಸಂಪತ್ ಕುಮಾರ್ ಈಸ್ ದೇರ್ ನೌ ಟುಡೇ ಯು ಹ್ಯಾವ್ ಎ ಕ್ಲೀನ್ ಲುಕ್ ಅಲ್ ರೈಟ್ ಫೋಟೋಗ್ರಾಫ್ ಲೇಔಟ್ ಪ್ಲಾನ್ ಇಲ್ಲ ವಿಲೇಜ್ ಪಂಚಾಯತಿ ಖಾತಾ ಟ್ಯಾಕ್ಸ್ ಪೇಡ್ ರೆಸಿಟಿ ಇಲ್ಲ ಒಬ್ರು ಪೂರ್ತಿ ಜಾಗಣ ತಗೊಂಡಿದ್ದಾರೆ ಇನ್ನೊಬ್ರು ಸೈಟ್ಗಳು ತಗೊಂಡಿದ್ದಾರೆ ಅವರು ಇನ್ನೊಂದ್ಸತಿ ಸೈಟ್ ಗಳು ತಗೊಂಡಿದ್ದಾರೆ ಇವ್ರು ಇನ್ನೊಂದ್ ಸತಿ ಸೈಟ್ ಕೊಂಡಿದ್ದಾರೆ ಒಂದ್ಸತಿ ಸೈಟ್ ನ ತಗೊಂಡ್ಬಿಟ್ಟಿದ್ಮೇಲೆ ಇನ್ನೊಂದ್ಸತಿ ಸೈಟ್ ಕೊಡೋ ಕೆಲತ್ತು ಅಂತ ಇವ್ರು ಕಂಡು ಅವ್ರ ಸೇಲ್ ಡಿ ಕೊಟ್ಟು ಹೋಗಿತ್ತು ಸ್ವಾಮಿ ಅದಕ್ಕೆ ನಮ್ ಸೇಲ್ ಡಿ ವ್ಯಾಲಿಡ್ ಅಂತ ನೀವು ಹಿಂಗೆಲ್ಲ ಇರುವಾಗ ಪೆಕ್ಯುಲರ್ ಫ್ಯಾಕ್ಸ್ ಅಂಡ್ ಸರ್ಕಮ್ಸ್ಟಾನ್ಸ್ ಅಲ್ಲಿ ಇಟ್ ಇಸ್ ಬೆಟರ್ ಯು ಸಿಟ್ ಅಕ್ರಾಸ್ ಹೂ ಯರ್ ವಾಂಟ್ಸ್ ಟು ರಿಟೈನ್ ದಿ ಪ್ರಾಪರ್ಟಿ ಲೆಟ್ ದೆಮ್ ಪೇ ದಿ ಕನ್ಸರ್ನ್ ಫೆಲೋ ಯಾರ್ಯಾರ ಸೈಟ್ ಓನರ್ಸ್ ಇದಾರೋ ಅವ್ರಿಗೆ ಎಕ್ಸ್ ಗೆ ಎಕ್ಸ್ ವೈ ಗೆ ವೈ ಈ ತರ ತಗೊಂಡು ಎರಡು ಸೆಲ್ಡಿಟ್ಗಳನ್ನ ಇಟ್ಕೊಂಡು ಐದರ್ ವೇ ಅವರು ಆ ಸೈಟ್ ಓನರ್ ಸಬ್ಸಿಕ್ವೆಂಟ್ ಅವರ ಸಬ್ಸಿಕ್ವೆಂಟ್ ಇರೋರು ಅವ್ರು ಯಾರೋ ಅರ್ಲಿಯರ್ ಇಡೋ ಏನಿದೆ ಅವರು ವಾಂಟ್ ಟು ರಿಟೈನ್ ದಿ ಪ್ರಾಪರ್ಟಿ ಸ್ಯಾಟಿಸ್ಫೈ ದಿ ಅದರ್ ಫೆಲೋ ಇಫ್ ದೇ ವಾಂಟ್ ಟು ಸೆಲ್ಯೂಟ್ ಟು ದಟ್ ಫೆಲ್ಲೋ ಅಂಡ್ ಇಫ್ ಇಸ್ ಆಫರಿಂಗ್ ದಿ ಗುಡ್ ಪ್ರೈಸ್ ಅಂಡ್ ಇಫ್ ಯು ಆರ್ ಡೋಂಟ್ ವಾಂಟ್ ಟ ಲಿಟಿಗೇಷನ್ ಟೇಕ್ ಮನಿ ಅಂಡ್ ಗೋ ಆ ಥರ ಒಂದು ಕೂತ್ಕೊಂಡು ಒಂದು ಕಾಂಪ್ರಮೈಸ್ ಟೇಬಲ್ ಮೇಲೆ ತಾವಿಬ್ಬರು ಕೂತ್ಕೊಂಡು ಹಿರಿಯರಿದ್ದೀರಿ ಅನುಭವಿಸ್ತಿದ್ದೀರಿ ಕಾನೂನು ಎಲ್ಲ ಗೊತ್ತಿದೆ ಇಬ್ಬರು ಕಕ್ಷಿಗಾರನ್ನು ಕೂಡಿಸ್ಕೊಳ್ಳಿ ಒಳ್ಳೆ ಮಾತಲ್ಲಿ ಅವ್ರಿಗೆಲ್ಲ ಹೇಳಿ ಗೊತ್ತಾಯ್ತಲ್ಲ ಯುವರ್ ಫ್ರೆಂಡ್ ನೌರ್ಲಿ ಸಬ್ಮಿಟೆಡ್ ದಟ್ ದರ್ ಈಸ್ ಸಮ್ ಫ್ಲಾ ದರ್ ಇಸ್ ಸಮ್ ಪ್ರಾಬ್ಲಮ್ ಬಟ್ ಹ್ಯೂಮನ್ ಪ್ರಾಬ್ಲಮ್ ಹಿರ್ ಅನ್ಫ್ ಹಿ ಅಂಡರ್ಸ್ಟುಡ್ ಮಾಡಿದ್ದಾರೆ ನಾಳೆ ಅದೇ ಪೊಸಿಷನ್ ನೀವು ಈ ಕಡೆನೂ ಇರ್ತೀರಿ ಹಾಗಾಗಿ ಒಂದ್ ಕಡೆ ಕೂತ್ಕೊಳ್ಳಿ ಡೋಂಟ್ ಶೆಟ್ ದಿ ಡೋರ್ಸ್ ಆಫ್ ಕಾಂಪ್ರೊಮೈಸ್ ದಿಸ್ ಇರ್ ಸ್ಪೆಷಲ್ ಅಸೈನ್ಡ್ ಮ್ಯಾಟರ್ಸ್ ಇಟ್ ವಿಲ್ ಬಿ ವಿತ್ ಮೀ ವೆದರ್ ಇಟ್ ಇಸ್ ಇನ್ ಡಿಸೆಂಬರ್ ಆರ್ ಜನವರಿ ಆರ್ ನೆಕ್ಸ್ಟ್ ಇಯರ್ ಡಿಸೆಂಬರ್ idea ಐಡಿಯಾ ಈಸ್ ವೆನ್ ಸಮ್ ಇನ್ಜಸ್ಟಿಸ್ ಟೇಕನ್ ಪ್ಲೇಸ್ How best? Both of both both the parties are sufferers in this. Some fellow made all these things, suppressed these things, yeah. some power of attorney. All these things would have happened. I'm not saying no. Might is the right in Tadrallala. Revenue site, might is the right. Are we in the so-called that uh, stone age where you can say might is the right to apply the Darwinism? Is it not? No. They are in a civilized society, there is an authority, there are statutes which are in place. Everyone has to bow to the bow down to the statutory requirements and make it. Such are the people will get the protection from the courts. That's the simple point. Now the question is: there are lapses on their part and some lapses on your part. That's why I said code kannu And since it's a civil litigation. 51 49 will win. Preponderance of plus But 49 is also nearer to 51, you see. So, if there 5, 10, 3, 2, well, you may ignore. But it is not so. So, Salpakutkoli, Matadi, take the help of senior counsel. He is fair enough. He is, he, is, he is admitting the position of law. He has to, there is no other way. Right? So, when senior council is finding out some solution for that, you sit across, or Kyrdastella Kodakagala, or Mardastella Kodakagala, you put settlement is always between the two souls. You have to only facilitate them to arrive at a ಪಾಸಿಬಲ್ ಕಾನ್ಶಿಯಸ್ ಸೆಟಿಮೆಂಟ್ ಏನು ಕೊಡಲ್ಲ ಅನ್ಬೇಡಿ ಗೊತ್ತಾಯ್ತಲ್ಲ ಅದ್ನ ಅವ್ರಿಗೆ ಹೇಳಿ ಅವ್ರಿಗೆ ಅಲ್ಲ ಅವ್ರಿಗೆಲ್ಲ ಹೇಳಿ ಏನು ಕೊಡಲ್ಲ ಅಂತೆಲ್ಲ ಅಂತ ಲೊಟ್ಟೆ ಗೊಲ್ಲಳ್ಳಿ ಇವತ್ತು ಕಳ್ಳನ್ ಕೈ ಕೊಟ್ಟರು ಲಕ್ಷಾಂತರ ಅಂತ ರೂಪಾಯಿ ಬರುತ್ತೆ ಅವತ್ ಯಾವತ್ತು ತಲೆ ಹೊಡಿತಿದ್ರಲ್ಲಿ ಈಗ ಬಸ್ ರೂಟೆ ಆಗೋಗಿದೆ ಅಂಡ್ ಇಟ್ ಈಸ್ ಪ್ರಾಕ್ಟಿಕಲ್ ಇದು ಐ ತಿಂಕ್ ಬ್ಯುಸಿಯೆಸ್ಟ್ ರೋಡ್ ದ್ಯಾನ್ ಎನಿ ಅದರ್ ರೋಡ್ ಬಿಕಾಸ್ ಇಟ್ ಈಸ್ ಕನೆಕ್ಟಿಂಗ್ ಟು ಆರ್ ತ್ರೀ ಊನಪ್ಪ ಯಾರು ಬೇಡ ಅಂದ್ರು ಚಂದ್ರಶೇಖರ ನೀವು ಸರಿ ಆಯ್ತಪ್ಪ ಎಲ್ಲ ಇದಾರಲ್ಲ ಅದಕ್ಕೆ ಹೇಳಿದ್ದು ಏನಾರು ಒಂದ್ ಇತ್ಯರ್ಥ ಮಾಡ್ಲಿ ಅಂತ ಅವ್ರು ಬೇಕಾದಷ್ಟು ದಿನ ಎಲ್ಲ ಲಿಟಿಗೇಷನ್ ಎಲ್ಲ ನೋಡಿದ್ದಾರೆ ಗೊತ್ತಾಯ್ತಲ್ಲ ಸೊ ಅದಕ್ಕೆ ಹೇಳಿದ್ದು ಸಮ್ ಸಲ್ಯೂಷನ್ ಯು ಔಟ್ ಕೂತ್ಕೊಂಡು ಮಾತಾಡಿ ಇಷ್ಟಲ್ಲ ಇಷ್ಟು ಅಂತ ಹೇಳಿ ಅವ್ರಿಗೂ ಏನಾರು ಮಾಡಿ ಇವ್ರಿಗೂ ಏನಾರು ಮಾಡಿ ಇವಾಗ ಇಬ್ರು ಎಂಜಾಯ್ ಮಾಡೋಕ್ ಆಗ್ತಿಲ್ಲ ಪ್ರಾಪರ್ಟಿನ ಬಾಳ್ ಬಿದ್ದಿದೆ ನಿಮ್ ಗಿಡ ಹಾಕಿದ್ದಾರೆ ಎಲ್ಲಾರ ಮನೆಯವ್ರ ಅಕ್ಕಪಕ್ಕದವ್ರ್ ಚೆನ್ನಾಗಿರೋರೆಲ್ಲ ತಗೊಂಬಂದ್ ತಿಪ್ಪೆ ಸುರಿತಿದ್ದಾರೆ ಇಟ್ ಹಾಸ್ ಬಿಕಮ್ ಎ ಇಟ್ ಎಸ್ ಬಿಕಮ್ ಎ ಗಾರ್ಬೇಜ್ ಯಾರ್ಡ್ ಸ್ವಲ್ಪ ನೋಡಿ ಗೊತ್ತಾಯ್ತಲ್ಲ ಇದನ್ನ ಇಟ್ಕೊಂಡ್ ಎಷ್ಟ್ ದಿನ ಅಂತ ಒದ್ದಾಡೋದು ಒನ್ ಸೊಲ್ಯೂಷನ್ ಆಲ್ರೆಡಿ ಸಫರ್ಡ್ ಸಮ್ ಪಾರ್ಟಿಸ್ ಸಫರ್ಡ್ ಸಮ್ ಅಡ್ವರ್ಸ್ ಆರ್ಡರ್ಸ್ ಸಮ್ ಆಫ್ ದೆಮ್ ಆರ್ ಹ್ಯಾವಿಂಗ್ ದಿ ಅಡ್ವಾಂಟೇಜ್ ಆಫ್ ಕೂತ್ಕೊಂಡು ಮಾಡಿ ನಮ್ಮನೆಯಲ್ಲೂ ಹಂಗೆ ಇದೆ ಏನ್ ಮಾಡೋದು ಮುಂದ್ಗಡೆಗೆ ಮೂರಡಿ ಅಡಿ ಇದೆ ಹಿಂದ್ಗಡೆಗೆ ಹೋಗ್ತಾ ಹೋಗ್ತಾ ಎರಡು ಕಾಲ್ ಅಡಿ ಆಗಿದೆ ಅವ್ರು ಕಟ್ಬಿಟ್ಟಿದ್ದಾರೆ ಪಕ್ಕದ ಮನೆಯವರು ಅದೆಲ್ಲ ನೋಡಿ ಆ ತರ ಬರೀರಿ ಗ್ರೌಂಡ್ ನಲ್ಲಿ ಅಲ್ಲ ಒಂದು ನಿಮಿಷ ಕೇಳಿ ಅದೇನು ಇನ್ಕಾರ್ಪೊರೇಟ್ ಮಾಡ್ಬೇಕು ಸ್ಮಾಲ್ ನ ಈಗಲೇ ಮಾಡ್ಕೊಡ್ತಾರೆ ಪಾರ್ಟಿಗಳಿದ್ದಾರೆ ಅಂದ್ರೆ ಮಾಡ್ಕೊಂಡ್ಬಂದ್ ಹಾಕಿ ನಾಲ್ಕು ಮುಕ್ಕಾಲ್ ತನಕ ಇದ್ದೀನಿ ಐದ್ ಗಂಟೆ ತನಕ ಇದ್ದೀನಿ ತಗೋತೀನಿ ಗೊತ್ತಾಯ್ತಲ್ಲ ಇನ್ ಕೇಸ್ ದಿಸ್ ನೀಡ್ಸ್ ಫರ್ದರ್ ಕರೆಕ್ಷನ್ಸ್ ಅಂಡ್ ಯು ನೀಡ್ ಟು ಸಿಟ್ ಅಂಡ್ ವರ್ಕ್ ಇಟ್ ಔಟ್ ಅಂದ್ರೆ ಒಂದೇ ತಾರೀಕು ಇಡಿ ಒಂದೇ ತಾರೀಕು ಮಾಡೋಣ ಮತ್ತೆ ಮಾಡ್ಕೊಂಬನ್ನಿ ಇನ್ ಕರೆಕ್ಷನ್ಸ್ ನ ಅದನ್ ಬರಿಬೇಡ್ವಾ ಬರ್ಕೊಂಬನ್ನಿ ನೀಟಾಗಿ ಬರ್ಕೊಂಬನ್ನಿ ಬೋಧ ದಿ ಪಾರ್ಟಿ ಶಲ್ ಅಗ್ರಿ ದಟ್ ದೆ ವಿಲ್ ನಾಟ್ ಮೇಕ್ ಎನಿ ಕನ್ಸ್ಟ್ರಕ್ಷನ್ ಇನ್ ದಿ ಕಾಮನ್ ಪ್ಯಾಸೇಜ್ ಬಟ್ ದೆ ಬೋತ್ ಆಫ್ ದೆಮ್ ಆರ್ ಎಂಟೈಟಲ್ ಟು ಹಾಫ್ ದಿ ಎಕ್ಸಿಸ್ಟಿಂಗ್ ಪ್ಯಾಸೇಜ್ ಆಟ್ ದಿ ಓನರ್ಶಿಪ್ ಇನ್ ವಿ ಸೇಮ್ ದೇ ಕ್ಯಾನ್ ಕನ್ಸ್ಟ್ರಕ್ಟ್ ಇನ್ ದಿ ಫಸ್ಟ್ ಫ್ಲೋರ್ ಅಂಡ್ ಅದರ್ ಫ್ಲೋರ್ ಫಾರ್ ದಿ ಟು ದಿ ಎಕ್ಸ್ಟೆಂಟ್ ಆಫ್ ಹಾಫ್ ದಿ ರೈಟ್ ಇನ್ ದಿ ಕಾಮನ್ ಪ್ಯಾಸೇಜ್ ಅಂಡ್ ದೇ ಶೆಲ್ ಲಿವ್ ದಿ ಗ್ರೌಂಡ್ ಫ್ಲೋರ್ ಪ್ಯಾಸೇಜ್ ಆಸ್ ಇಟ್ ಈಸ್ ಫಾರ್ ದಿ ಫ್ಯೂಚರ್ ಯೂಸೇಜ್ ಫಾರ್ ಇನ್ಗ್ರೆಸ್ ಅಂಡ್ ಅಗ್ರೆಸ್ ಪೇಂಟ್ ಮಾಡಬೇಕು ಮತ್ತೊಂದು ಮಾಡಬೇಕು ಎಲ್ಲದಕ್ಕೂ ಬೇಕಾಗತ್ತೆ ಮಾಡ್ಕೊಳ್ಳಿ ಅದೇನು ಬರೀತಿರೋ ಬರ್ಕೊಂಬ ಹ್ಮ್ ಇವಾಗ ಹಾಕ್ತೀರಾ ನಾಲ್ಕು ಮುಖಾಲ್ಗೆ ನಾಕ ಮುಖಾಲ್ಗೆ ಹಾಕ್ತೀರಾ ಒಂದೇ ತಾರೀಕು ಹಾಕ್ತೀರಾ ಬರ್ಕೊಂಬನ್ನಿ ನಾಲ್ಕು ಮುಖಾಲ್ ಬರೀರಿ ಅದು ಪಾಸ್ ಅವರ್

ಓನ್ಲಿ ಟುಡೇ ಅದೆಲ್ಲ ಹೇಳಕ್ ಹೋಗ್ಬೇಡಿ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ ಟು ನೋಂಟ್ ಅರ್ಲಿಯರ್ ಅಂದ್ರೆ ಯು ಹ್ ನಾಟ್ ಫೈಲ್ ದಿ ಅಪ್ಲಿಕೇಶನ್ ಆಪರೇಷನ್ ಆಫ್ ಲಾ ನಾನು ಡಿಸ್ಮಿಷನ್ ಬರೀತೀನಿ ಏನ್ ಮಾಡ್ಲಿ ಆಲ್ ರೈಟ್ ಟುಡೇ ಅಂಡ್ ಯು ಫೈಲ್ ನೆಸರಿ ಅಪ್ಲಿಕೇಶನ್ ರಿಲೀಸ್ಡ್ ಆನ್ ಸೆವೆನ್ ಟ್ವೆಲ್ತ್ ಆಯ್ತು ನೋಡಿ ಅದನ್ನ ಏನ್ ಮಾಡಲಿ ಮಾಡಿ